Subrahmanya ಗ್ರಾಮ ಪಂಚಾಯತ್ ಕುಮಾರಧಾರ ಸಭಾಂಗಣದಲ್ಲಿ ಮಕ್ಕಳ ಗ್ರಾಮ ಸಭೆ ನಡೆಯಿತು. ಸಭಾಧ್ಯಕ್ಷತೆಯನ್ನು ಏನೇಕಲ್ ಪ್ರೌಢಶಾಲೆಯ 10ನೇ ತರಗತಿಯ ವಿದ್ಯಾರ್ಥಿ ರಜಿತ್ ವಹಿಸಿದ್ದರು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುಜಾತ ಕಲ್ಲಾಜೆ ಸೇರಿದಂತೆ ಸದಸ್ಯರು, ಕಾರ್ಯದರ್ಶಿ ಮತ್ತು ಹಿರಿಯ ಶಿಕ್ಷಕ ಯಶವಂತ ರೈ ಉಪಸ್ಥಿತರಿದ್ದರು. ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ಮೂಲಭೂತ ಸೌಕರ್ಯಗಳ ಬಗ್ಗೆ ಪ್ರಶ್ನೆಗಳ ಸುರಿಮಳೆಗೈದು ಜನಪ್ರತಿನಿಧಿಗಳ ಗಮನ ಸೆಳೆದರು. ಶುಚಿತ್ವ, ಕಸ ನಿರ್ವಹಣೆ, ರಸ್ತೆಗಳಲ್ಲಿ ತಡೆಬೇಲಿ ಅಳವಡಿಕೆ, ಸರ್ಕಾರಿ ಶಾಲೆಗಳಲ್ಲಿ ಶೌಚಾಲಯಗಳ ಕೊರತೆ, ಪ್ಲಾಸ್ಟಿಕ್ ನಿಷೇಧದ ಜಾರಿ, ರಸ್ತೆಗಳಲ್ಲಿ ಅಲೆದಾಡುವ ಜಾನುವಾರುಗಳ ನಿಯಂತ್ರಣ ಮುಖ್ಯ ಬೇಡಿಕೆಗಳಾಗಿದ್ದವು. ಪ್ರತಿಕ್ರಿಯಿಸಿದ ಪಂಚಾಯತ್ ಕಾರ್ಯದರ್ಶಿ ಮೋನಪ್ಪ ಡಿ, ಎಲ್ಲ ಸಮಸ್ಯೆಗಳಿಗೂ ಹಂತ ಹಂತವಾಗಿ ಪರಿಹಾರ ಒದಗಿಸಲಾಗುವುದು ಎಂದು ಭರವಸೆ ನೀಡಿದರು.
ನರಮಾನ್ಯೋ ಮಾನವನೋ? ಪ್ರೀತಿಯ ವಿದ್ಯಾರ್ಥಿಗಳೇ, 6ರಿಂದ 12 ವರ್ಷದ ತನಕ ಪಡೆಯುವಂತಹ ವಿದ್ಯಾಭ್ಯಾಸದಲ್ಲಿ ಪ್ರತಿಯೊಬ್ಬರು ಕೂಡ ಭಾಷೆಯ ಬಗ್ಗೆ ಗಮನ ಕೊಡಲೇಬೇಕು. ಅದರೊಟ್ಟಿಗೆ ಅಂಕಿಅಂಶದೊಂದಿಗೆ ಕಲಿಯಬೇಕು. ಭಾಷೆಯ ಬಗ್ಗೆ ಗೊತ್ತಾಯ್ತು ನಿಮಗೆ. ಭಾಷೆ ಅಂದ್ರೆ ಏನು? ಅದು ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು. ಈ ಮೂರು ಭಾಷೆಗಳು ನಿಮಗೆ ಸುಲಲಿತವಾಗಿ ಬರೆಯಲು ಮತ್ತು ಓದಲು ಬರಬೇಕು. ಅದರೊಟ್ಟಿಗೆ ಮಕ್ಕಳೇ, ಅಂಕಿಅಂಶಗಳು, ಅಂಕಿಅಂಶ ಅಂದ್ರೆ ಗೊತ್ತಾಯ್ತಾ? 1ರಿಂದ 100ರವರೆಗಿನ ಅಂಕೆಗಳು, ಆಮೇಲೆ ಆ ಅಂಕೆಗಳನ್ನು ಸಂಖ್ಯೆಗಳನ್ನಾಗಿ ಮಾಡುವಲ್ಲಿ ಕೂಡಿಸುವುದು, ಕಳೆಯುವುದು, ಗುಣಿಸುವುದು, ಭಾಗಿಸುವುದು, ಇವುಗಳ ಬಗ್ಗೆ ನಮಗೆ ಏನ್ ಬರಬೇಕು ಮಕ್ಕಳೇ? ಜ್ಞಾನ ಬರಬೇಕು. ಗೊತ್ತಾಯ್ತಲ್ಲ? ಏನ್ ಬರಬೇಕು? ಜ್ಞಾನ ಬರಬೇಕು. ವಿದ್ಯಾವಂತರಾಗುವುದಲ್ಲ, ನಾವೇನಾಗುವುದು? ಜ್ಞಾನವಂತರಾಗುವುದು. ನೆನ್ಪಿಟ್ಕೊಳ್ಳಿ, ಏನಾಗುವುದು? ಜ್ಞಾನವಂತರಾಗುವುದು. ಆಮೇಲೆ 12ರಿಂದ 21 ವರ್ಷದ ತನಕ ನೀವು ಏನು ಕಲ್ತಿದ್ದೀರೋ ಮಕ್ಕಳೇ, ಅದರಿಂದ ನಿಮ್ಮ ನಿಮ್ಮಲ್ಲಿರುವಂತಹ ಸಾಮರ್ಥ್ಯವು ನಿಮ್ಮ ತಂದೆ ತಾಯಿಗೆ ಮತ್ತು ಶಿಕ್ಷಕರಿಗೆ ವ್ಯಕ್ತವಾಗ್ತದೆ. ನೆನ್ಪಿಟ್ಕೊಳ್ಳಿ, 12ರಿಂದ 21 ವರ್ಷದ ತನಕ ನಿಮ್ಮ ನಿಮ್ಮ ಸಾಮರ್ಥ್ಯ ಏನು, ನೀವು ಮುಂದೆ ಏನಾಗಬಹುದು ಎಂಬುದರ ಅರಿವಾಗ್ತದೆ. ಅದನ್ನೇ ಹೇಳುವುದು ನೋಡಿ, 8ನೇ ತರಗತಿಯಿಂದ 10ನೇ ತರಗತಿಯ ಒಳಗೆ ನಿಮಗೆ ನಿಮ್ಮ ಸಾಮರ್ಥ್ಯದ ಅರಿವಾಗ್ತದೆ. 10ನೇ ತರಗತಿಗಾಗುವಾಗ ನಿಮ್ಮ ಶಿಕ್ಷಕರು ಕೇಳ್ತಾರೆ, ಮಕ್ಕಳೇ, ಹುಡುಗ ಅಥವಾ ಹುಡುಗಿ, ನಿನ್ನ ಗೋಲ್ ಏನು ಅಂತ ಕೇಳ್ತಾರೆ. ನಿಮ್ಮ ಉದ್ದೇಶ ಏನು? ನಿಮ್ಮ ಉದ್ದೇಶ ಏನು ಅಂತ ಅರಿವಾಗುವುದು ಯಾವಾಗ? ನಿಮ್ಮ ಸಾಮರ್ಥ್ಯದ ಬಗ್ಗೆ ನಿಮಗೆ ಅರಿವಾದಾಗ. ನೆನ್ಪಿಟ್ಕೊಳ್ಳಿ, ಈಗಿನ ಕಾಲದಲ್ಲಿ ನಮ್ಮ ಸಾಮರ್ಥ್ಯ ಒಂದು ಇದ್ರೆ ನಮ್ಮ ಉದ್ದೇಶವನ್ನು ಬಹಳ ಸುಲಭವಾಗಿ ಈಡೇರಿಸಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರೆ ಈಗ ಒಬ್ಬರಿಗೆ ಉದ್ದೇಶ ಉಂಟು, ಡಾಕ್ಟರ್ ಆಗಬೇಕು ಅಂತ ಉದ್ದೇಶ ಉಂಟು. ಏನಾಗಬೇಕು ಅಂತ ಉದ್ದೇಶ? ಡಾಕ್ಟರ್ ಆಗಬೇಕು. ಆದ್ರೆ ಶಿಕ್ಷಕರು ಪಾಠ ಮಾಡುವಾಗ ಅದನ್ನು ಏಕಾಗ್ರತೆಯಿಂದ ಕೇಳಲಿಕ್ಕೆ ಆಗುವುದಿಲ್ಲ. ಮತ್ತೆ ಮನೆಯಲ್ಲಿ ಜಾಸ್ತಿ ಹೊತ್ತು ಓದ್ಲಿಕ್ಕೆ ಆಗುವುದಿಲ್ಲ, ಬರೀಲಿಕ್ಕೆ ಆಗುವುದಿಲ್ಲ. ಪರೀಕ್ಷೆಯಲ್ಲಿ ಮಾರ್ಕ್ ಎಷ್ಟು ಸಿಗ್ತದೆ ಅವರಿಗೆ 100ರಲ್ಲಿ? ಈಗ ನಮ್ಮ ವಿದ್ಯಾಭ್ಯಾಸದ ಮಟ್ಟವನ್ನು, ಸಾಮರ್ಥ್ಯವನ್ನು ಅಳತೆ ಮಾಡುವುದು ಯಾವುದರಲ್ಲಿ ಮಕ್ಕಳೇ? ನಾವು ಪರೀಕ್ಷೆಗಳಲ್ಲಿ ಗಳಿಸುವ ಅಂಕದ ಮೇಲೆ ಸಾಮರ್ಥ್ಯಗಳು ನಿರ್ಧರಿಸಲ್ಪಡುತ್ತವೆ. ಸರಿ, ಅವನಿಗೆ 60-70 ಮಾರ್ಕ್ ಸಿಕ್ಕಿದೆ, ಅವ ಮುಂದೆ PUC ಹೋಗಬೇಕು. ಅವನಿಗೆ ಉದ್ದೇಶ ಎಂತದ್ದು? ಡಾಕ್ಟರ್ ಆಗಬೇಕು. ಡಾಕ್ಟರ್ ಆಗ್ಬೇಕು.
ಅದಕ್ಕೆ ಎಂತಾದ್ರು
ವಾ ಅದರಲ್ಲಿ ಉಂಟಲ್ಲ, 60 ಕಿಲೋಮೀಟರ್ ವೇಗದಿಂದ ಹೋಗಬಾರದು ಅಂತ ಕೆಲ ಬಸ್ಸುಗಳಿಗೆ ಉಂಟು ಅದರಲ್ಲಿ ಬರ್ದು.
ಸ್ಕೂಲ್ ಹತ್ರ ಇಲ್ಲ.
ಏನು ನಿಮ್ಮ ಬಿಲದ್ವಾರದ
ನಮ್ಮ ಬಿಲದ್ವಾರ ಸ್ಕೂಲ್ ಹತ್ರ. ಸ್ಕೂಲ್ ಹತ್ರ ಇಲ್ಲ ಸರ್, ವ್ಯಾನ್ ಎಲ್ಲ ಹೋಗುವಾಗ.
ಅಲ್ಲ, ಬ್ಯಾರಿಕೇಡ್ ಹಾಕ್ತೇವಲ್ಲ.
ಬ್ಯಾರಿಕೇಡ್ ಹಾಕಿದ್ರೆ ಮಾರೆ ಅದು ಒಂದು ಸಲ ಇರ್ತದೆ, ಮತ್ತೊಂದು ಸಲ ಇರುವುದಿಲ್ಲ.
ಅಲ್ಲಿ ಸ್ಪೀಡ್ ಕಂಟ್ರೋಲ್ ಆಗಿದೆ. ಅಲ್ಲಿ ಬ್ಯಾರಿಕೇಡ್ ಮಾಡಿದ್ದೇವೆ ಅಲ್ಲಿ ಸರ್. ನೋಡಿ, ಇವರು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾಗಿ ಎಚ್ಚರಿಕೆ ಸರ್ ಹೇಳಿ ಮಾಡಿ ಸಲ ಸರ್ ಮಾಡ್ತೀವಿ ಅಲ್ಲಿ. ಇಲ್ಲಿ
ಇದು ನಿಮ್ಗೆ ಎಲ್ಲಿಂದ ಸ್ಪೀಡ್ ಹೋಗುದು? ಎಲ್ಲಿಂದ ಸ್ಪೀಡ್ ಹೋಗುದು?
ಬಿಲದ್ವಾರದಲ್ಲಿ.
ಬಿಲದ್ವಾರದಿಂದ ಶಾಲೆಗೆ ಹೋಗುವಲ್ಲಿಯಾ?
ದೊಡ್ಡ ಸ್ಪೀಡಲ್ಲಿ ಬರ್ತಾರಲ್ಲ.
ಆ ಮೈನ್ ರೋಡ್ ಅಲ್ಲಿ ಸ್ಪೀಡ್ ಬರ್ತಾ ಇತ್ತು.
ಮೈನ್ ರೋಡಲ್ಲಿ.
ಅಲ್ಲ, ಬಿಲದ್ವಾರ ಸೈಡ್ ಸರ್.
ಅದೇ ಬಿಲದ್ವಾರದಿಂದ ಶಾಲೆಗೆ ಹೋಗುವಲ್ಲಿಯಾ ಅಲ್ಲ ಮೈನ್ ರೋಡ್ ಅಲ್ಲಿ ಬರುದಾ?
ಅಂತೂ
ಅಲ್ಲ, ಮೈನ್ ರೋಡ್, ಮೈನ್ ರೋಡ್ ಸರಿ.
ಅದಕ್ಕೆ ಅಲ್ಲಲ್ಲಿ
ಅದಕ್ಕೆ ನಾವು ಹಂಪ ಹಾಕ್ಲಿಕ್ಕೆ ನಾವು ದೇವಸ್ಥಾನದ ಮುಖಾಂತರ ಸರ್ ಹಂಪ ಹಾಕ್ಲಿಕ್ಕೆ ನಾವು ವ್ಯವಸ್ಥೆ ಮಾಡಿ 2 ವರ್ಷ ಆಯ್ತು. ಇವತ್ತಿನವರೆಗೆ ಅದು ಏನಾಗಿದೆ ಅಂತ ಹೇಳಿದ್ರೆ, ಹಂಪ ಹಾಕ್ಲಿಕ್ಕೆ ಅದು ರಥ ಹೋಗುವ ಒಂದು ವ್ಯವಸ್ಥೆ ಕಾರಣ ಒಂದು ಪೆಂಡಿಂಗ್ ನಿಂತಿದೆ.
ಅದು ನಾನಿರುವ ಕಾಲದಲ್ಲಿ ಹಾಗೆ ಉಂಟು, ಅದೇ ಮಾತು.
ಅದು ಹಾಗೆ ಉಂಟು ಸರ್. ಹೌದು, ಹಾಗೆ ಹಂಪ ಹಾಕ್ಲಿಕ್ಕೆ ನಾವು ಬೇಗ ಫೋರ್ಸ್ ಮಾಡ್ತೇವೆ. ಹಾಗೆ ನಮ್ಮ ಇಂಜಿನಿಯರ್ ಫೈಬರ್ ಒಂದು ಹಾಕುವ ಒಂದು ವ್ಯವಸ್ಥೆ
ಫೈಬರ್ದು ಹಾಕ್ಬೋದು ಆಕ್ಚುಲಿ, ಮತ್ತೆ ತೆಗಿಬೋದು ಹೇಳಿದ್ದೇವೆ.
ಅದೇ ಹೌದು ಹೌದು
ಯಾಕಂದ್ರೆ ನಮಗೆ
ಹೌದು
ಅದು ನಮಗೆ ಪಂಚಾಯತ್ ವ್ಯಾಪ್ತಿಗೆ ಬರುದಿಲ್ಲ, PWD ಮಾಡ್ತದೆ.
PWD ಮಾಡ್ಬೇಕು ಅದು.
ಹೌದು.
ಅದು ಮನವಿ ಕೊಟ್ಟಿದ್ದೇವೆ, ಇಲ್ಲ ಯಾರಿಲ್ಲ.
ಅವರಿದ್ದಾರೆ ಇದರಲ್ಲಿ.
ಮನವಿ ಯಾರಿಲ್ಲ.
ಮಕ್ಕಳೇ, ನಾನೇ ಹೇಳುದಾದ್ರೆ ಅವ್ರು ಹೇಳುದು ರಬ್ಬರಿನಿಂದ ಏನಾದ್ರು ಮಾಡಿದ್ರೆ ಹಾಗೆ ಮಾಡ್ಲಿಕ್ಕೆ ಆಗ್ತದೆ, ಮತ್ತೆ ಇದನ್ನೇ ಬ್ಯಾರಿಕೇಡ್ಗಳನ್ನು ಇಡುವುದರಿಂದ. ಇನ್ನೊಂದು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಆ ಬ್ಯಾರಿಕೇಡ್ಗಳನ್ನು ಯಾರು ಆಚೆ ಈಚೆ ಮಾಡದ ಹಾಗೆ ಒಮ್ಮೆ ಜನಸಾಮಾನ್ಯರಿಗೆ ಒಂದು ಹೇಳುವುದು ಒಳ್ಳೆಯದು.
ಸದ್ಯಕ್ಕೆ ನಾಲಾ ಫಲಕ.
ಮಕ್ಕಳೆಲ್ಲ ಹೋಗ್ತಾ ಇದ್ದಾರೆ, ಅವರನ್ನೆಲ್ಲ ತೆಗೆದಿಟ್ಕೊಂಡು ಹೋಗ್ತಾರೆ ಅವರು.
ಸರಿ ಸರ್, ಮೊದಲು.
ಬೋರ್ಡ್ ಹಾಕ್ತೇವೆ ನಾಲಾ.
ಮತ್ತೊಂದು ಅಲ್ಲಲ್ಲಿ.